ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಕೂಡ ನಮಸ್ಕಾರ. Welcome back to our channel. ಎಲ್ಲರೂ ಹಿಂಗದಿರಿ ಸ್ನೇಹಿತರೆ? ಎಲ್ಲರೂ ಆರಾಮಾಗಿರ್ರಿ, ಖುಷಿ ಖುಷಿಯಾಗಿರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಈಗ ಆಯಿತು ಫ್ರೆಂಡ್ಸ, ಇವತ್ತು ನಾವು ಇವಾಗ ನಮ್ಮ ತಂಗಿ ಮಗನ ಹೆಸರಿಡುವಂಥ ನಾಮಕರಣದ ಬ್ಲಾಗ್ಗಳು ಸೊ ಬರಾಕತ್ತಾವ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ತಂಗಿ ಚಾನಲ್ದಾಗೂ ಬರ್ತಾವ, ಬಟ್ ಸೇಮ ಇದ್ರೂ ಅಂದ್ರೆ ನಾಮಕರಣನೇ ಇದ್ರೂ ಬಟ್ ವಿಡಿಯೋಗಳು ನಿಮ್ಗೆ ಚೇಂಜ್ ಸಿಗ್ತಾವ, ಬೇರೆ ಬೇರೆ ಪೊಸಿಷನ್ದೊಳಗದೆಲ್ಲ ಸಿಗ್ತಾವ. ನಿಮ್ಗೆ ಎಲ್ಲೂ ಬೋರ್ ಆಗಂಗಿಲ್ಲ. ತಂಗಿ ಚಾನಲ್ ಹೆಸರು ಭಾಳ ಜನ ನಿನ್ನ ಕಮೆಂಟ್ನಾಗ ಕೇಳಿದ್ರಿ. ತಂಗಿ ಚಾನಲ್ ಹೆಸರು ಸಿದ್ಧಾರ್ಥ ಫ್ಯಾಮಿಲಿ ನೋಡ್ರಿ. ಬರ್ರಿ, ಈ ವಿಡಿಯೋದೊಳಗೆ ಏನೆಲ್ಲ ಶೇರ್ ಮಾಡೀನಿ ಅಂತೇಳಿ ನೋಡೋಣ.
ಸಖತ್ತಾಗಿರುವಂಥ ಕಡಬು ನೋಡ್ರಿ ಫ್ರೆಂಡ್ಸ, ಬ್ಯಾಳೆ ಕಡುಬು. ಯಾರಿಗೆಲ್ಲ ಇಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ತೊಟ್ಲಕ್ಕ ಇದ ಮಾಡ್ತಾರಂತ್ರಿ. ಹುಗ್ಗಿನೂ ಮಾಡೀವಿ, ಕಡುಬುನು ಮಾಡೀವಿ ನೋಡ್ರಿ ಫ್ರೆಂಡ್ಸ್. ಮತ್ತು ಮಮ್ಮಿ ಬೂಂದೇನು ತೊಗೊಂಬಂದಾರ. ಕೆಲವರು ಮಾಡಂಗಿಲ್ಲ, ಅವ್ರವರು ಇದಕ್ಕೆ ತಕ್ಕಂಗೆ ಮಾಡ್ತಾರೆ. ಬಟ್ ನಮ್ಮ ಮಮ್ಮಿ ಎಲ್ಲನೂ ಇರಲಿ ಅಂತಾಳ. ಸೊ ಚಂದ ಆಗ್ತದ ನೋಡ್ರಿ ಎಲ್ಲನೂ. ಭಾಳ ಹರ್ಸ್ ಮಾಡ್ತಾಳ್ರಿ ಮಮ್ಮಿ, ನಂಗೇನು ಗಂಡು ಮೊಮ್ಮಕ್ಕಳು ಸಸ್ತ್ಯಾರದಾರ ನವ ನೀವ ಅಂತೇಳಿ. ಸೊ ಎಲ್ಲ ರೀತಿಯಿಂದನೂ ಎಲ್ಲರದು ಇದೇ ಥರ ಮಾಡ್ಯಾರ ನೋಡ್ರಿ ಮಮ್ಮಿ. ಇವಾಗ ಗ್ಯಾಸ್ ಬಂದ್ ಮಾಡ್ತೀನಿ ರೀ ನಾನು, ಯಾಕಂದ್ರೆ ಇಲ್ಲಿ ಕಡುಬು ಕಮ್ಮಿ ಅದಾವು. ನಮ್ಮ ಬಾಗು ಒಬ್ಬೇ ಕುಳ್ಳಿ ಮಾಡಿದ್ದು ನಾವು ಇಬ್ಬರು ತುಂಬ್ತೀವಿ ನೋಡ್ರಿ ಸದ್ಯಕ್ಕೆ.
ಈಗ ಯಾರ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ಲಿ, ಪೂಜೆ ಮಾಡ್ಕೊಂಡ್ ಕಳಸಿ ತುಂಬ್ಕೊಂಡ್ ಬರ್ಲಿ, ಇಲ್ಲೇ ಇಳ್ಕೊಳ್ತಾ ಆಕಿ.
ಎಲ್ಲರದು ಹಂಗ ಮಾಡೈತಿ, ನಾವು ಯಾರೂ ಹೋಗಿಲ್ಲ. ಚುಟ್ಟಿ ಕಾಸು.
ನಾನು ಸೃಷ್ಟಿ ಬಾಗು ನಡೆದಾಗ
ಇಲ್ಲೇ ಮನೆ ಮುಂದೆ ಬೋರ್ ಇತ್ತು. ಶಾವ್ಗಿ ಹಾಕ್ಬೇಕೇನು ಗ್ಯಾಸ್ ಮ್ಯಾಗ? ಶಾವ್ಗಿ ತಕೊಡ್ರಿ, ಹಾಕ್ತೀನಿ ನಾನು. ಸೊ ಫ್ರೆಂಡ್ಸ್, ಈಗ ಬಡ ಬಡ ತುಂಬನ್ ಬರ್ರಿ.
ಒಂದು ಪ್ಲೇಟ್ ಒಳಗೆ
ದೀಪ ಹಚ್ಚಿ ಇಡ್ಲಿ.
ಹಚ್ಚ ಬಿಡ್ಬೇಕಂದ್ರೆ ಹಂಗೆ ಇಡು, ಆಮೇಲೆ ಬಂದು.
ಹ್ಞೂ, ಯಾಕಂದಪ್ಪ ಸಜ್ಜು ಮಾಡಿ ಇಡ್ತೀನಿ ನಾನು.
ನೋಡ್ರಿ ಫ್ರೆಂಡ್ಸ್, ಪೂಜೆ ಮಾಡತೈತಿ.
ಬಾಳೆಹಣ್ಣು.
ಏನ ಬಾಳೆಹಣ್ಣು ಅದಾವ ರತ್ನ? ಆ ತನ್ನಿಂದು ಹ್ಞೂ ಬಾ.
ಇಲ್ಲಿ ನೋಡ್ರಿ ಚಪಾತಿ ಮಾಡಾಕತ್ತಾರ.
ಯವ್ವ, ಸುಮ್ಮ ವಿಡಿಯೋ ಮಾಡು.
ಸುಮ್ಮ ವಿಡಿಯೋ ಮಾಡು, ಮಾತಾಡಬೇಡ. ಸರ್ ಅವ್ರ ಅತ್ತಿ ಬಂದಾರ್ರಿ. ಇನ್ನೀಗ ಅವ್ರು ಬೇರೆ ಊರಿಗೆ ಹೋಗಿದ್ರು, ಅವ್ರು ಇಲ್ಲೇ ಬಂದಾರ. ಈಗ ಜಾಯ್ನ್ ಆಗ್ಯಾರ ನೋಡ್ರಿ ಬೀಗರು. ಒಬ್ಬೊಬ್ಬೊಬ್ರು ಒಬ್ಬೊಬ್ರು ಬರಾಕತ್ತಾರ ಅವ್ರೂನು. ಸದ್ಯಕ್ಕೆ ನನಗೆ ಕಡ್ಜಿ ಬೇಕಾಗ್ಯದ, ಕಡಿಗೆ ಸಿಗವಲ್ತ. ಯಾಕಂದ್ರೆ ಚಪಾತಿ ಒಳಾಡ್ಸಲಕ ಸ್ವಲ್ಪ ಕಡ್ಜಿಗಿದ್ರೆ ಬೇಷ್ ಆಗುತ್ತೆ ಅಂತ ಹೇಳಿ ನೋಡಕತ್ತೀನಿ. ಸಿಕ್ತು ನೋಡ್ರಿ. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ. ನೋಡ್ರಿ, ಇಲ್ಲಿ ಅಷ್ಟು ಸೇ ನಿಂತಾರ. ಈಗ ಬಂದು ಪೂಜೆ. ವಿಡಿಯೋ ಮಾಡ್ತೀವಿ ಯಾಕ? ಬಿಳಿ ಅರಿವಿ ಅಂತ ಸಿಸ್ಟಾಕು ಬಿಳಿ ಅರಿವಿ ಅಕ್ಕ, ಬಿಳಿ ಅರಿವಿ ಅಂತ. ಬಸವಣ್ಣ ಯಾವಾಗ ಬಂದ?
ಫೋನ್ ಬಂದ್ ಮಾಡ್ರಿ.
ಏ ಬಸವಣ್ಣ ಬಂದು ಫೋನ್ ಬಂದ್ ಮಾಡ್ರಿ.
ಅಕ್ಕ, ನಾವು ಡ್ರೆಸ್ ಹಾಕೊಳೋದು.
ಹ್ಞೂ, ಈಗಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು.
ಹ್ಞೂ.
ಆರಾಮಪ್ಪ?
ಆರಾಮ ಆರಾಮ ಅದ.
ಆರಾಮಪ್ಪ.
ಸಿಕ್ಕು ಉತ್ತತ್ತಿ.
ಉತ್ತತ್ತಿ ಅರಶಿನ.
ಅರ್ಶಿನ ಸಿಕ್ಕು ಇಲ್ಲೇ ತಗೊಂಡಿರ್ತೀನಿ ಮೊನ್ನೆ.
ಗೊತ್ತಿಲ್ಲ ಸೃಷ್ಟಿ.
ಚುಟ್ಟಿ ನೀನ ನೆನಪು ಮಾಡಿ ಹೇಳ್ಬೇಕು ನನಗಂತ.
ಬೇ ಅಮ್ಮ, ಖಾಲಿಯಾಗ್ಯಾವ.
ಯವ್ವ, ನೆನಿಟ್ಟು.
ಬಾದಾಮಿ ಕೊಡ್ಲಿ ಅಂತ ಹೇಳು.
ಸರಂಟಿ, ಸರಂಟಿ ಬಾ ಅಂತ.
ಡ್ರೆಸ್ ಹಾಕೊಳ್ಳೋದು.
ಬಾದಾಮಿ ಕೊಡಂತೇನಮ್ಮ.
ನಾವು ಬೇಡ.
ಏ ರತ್ನ ಆಂಟಿ ಬಾ.
ಉತ್ತತ್ತಿ ತಂದಿ ತಮ್ಮ ಎಲ್ಲಿಟ್ಟಿನ ಸಿಗವಲ್ದು.
ಬಾದಾಮಿ ನಡಿತೈತೇನ? ಬಾದಾಮಿ ನಡಿತೈತಿ ಪೂಜೆ.
ಈಗ ಬೆಳ್ಳುಳ್ಳಿ
ಉತ್ತತ್ತಿ ಅಡಿಕೆ ಅರಿಶಿನ ಬೋಟ್ ಇಟ್ಬಿಡ್ರಿ ಸಾಕು.
ಮಮ್ಮಿ, ಉತ್ತತ್ತಿ ಅಡಿಕೆ ಅರ್ಶಿನ ಕೊಟ್ಟಂತ ಎಲ್ಲ ಇದ್ದಿದ್ದು ಸಿಗುತ್ತಂತ ತಂದ್ರಿ.
ಇಲ್ಲ ಅಂದೆ, ಹೋಗಿ ಬಂದೀನಿ. ತಡಿತಮ್ಮ, ನೀವು ಒಂದ್ 2 ನಿಮಿಷ ಇಲ್ಲೇ ಬೇಕಾ ನಾವು ಈಗ?
ಇಲ್ಲ ಇಲ್ರಿ.
ಇಲ್ಲಿಗೆ ಬೇಕಾ ಇಲ್ಲ?
ಅಲ್ಲಿ ಉಡಿ ತುಂಬ್ರಿ ಅವ್ನು.
ಹ್ಞೂ, ಆಗ್ರ. ಹ್ಞೂ, ತೊಗೊಂಬರ್ತೀನಿ.
ಭಗವಂತರ ಅದಾವ ಇಲ್ಲ?
ಚಟ್ ಚಟ್ ಚಟ್.
ಗೋಮಂತ.
ಇಲ್ಲ, ಹಾಲು ಮೊಸರು ಕೊಟ್ಟು ಇಲ್ಲ, ಗೋಮಂತ್ರ ಮುಂಜಾನೆ ಹೊಡೆದ್ಬಿಟ್ಟು.
ಎಲ್ಲ ಅದ್ರಾಗ ಮಿಕ್ಸ್ ಮಾಡಿ.
ಇಲ್ಲಿ ಕೊಬ್ಬರಿ ಬಟ್ಲು ಬೇಕನ್ನಪ್ಪು? ಇಲ್ಲಿ ಕೊಬ್ಬರಿ ಬಟ್ಲು ಬೇಕನ್ನ? ಇಲ್ಲ.
ಪುಟ್ಟಿ ಪುಟ್ಟಿ ಮೊಬೈಲ್ ಮುಚ್ಚಿರ್ತಿಲ್ಲ.
ಇಟ್ಟಾಗಿಡಿ ಬಾಬು ಇಲ್ಲಿ.
ಹರ ಓಂ ಗಂಗೆ ಚೈವ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರು. ಹರ ಓಂ ತ್ವಂ ತೃಣಾಕಾರಂ ತ್ರಿನೇತ್ರಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಹರ ಓಂ ಯಜ್ಞೇನ ಯಜ್ಞಮಹಿಮಾ ವರ್ತ್ಮಾನಿ ಮಹಿಮಾನಿ ಪಂಚದೇತ್ರಂ ದಸಾಧ್ಯಾಯ ದೇವಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರ ಓಂ ಅನಾದಿಕಾಲಂ ಶಾಶ್ವತಂ ನಿಯಮೋತೀತಂ ನಿಜನ್ಮನಾಗತಂ ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ.
ನಮ್ಮ ಊರಾಗ ಭಾಳ ಅಂದಿ ಸ್ವಾಮಿಗಳ ಪೂಜೆ. ಈಗ ಬರೀ ಲಿಂಗನ ಅಭಿಷೇಕ ಮಾಡ್ತಾರೆ ಈಗ.
ನೀರು ಮನೆ ತುಂಬ.
ಮನೆ ತುಂಬ ಚಂಪು ಧೂಪ.
ಅಂಟಿ ಕೊಡು ಇಲ್ಲಿ. ಪಾದುಕಿಲ್ಲ.
ಹ್ಞೂ, ಹಾಕು.
ಚಂದ ತೊಳೆದು ಪಾದನ.
ಅವತ್ತು ಅವ್ರಿಗೆ ಅದಕ್ಕೆ ಹೇಳಿದ್ದೆ, ದಪ್ಪಂದು ಏನಾರ ಹಾಕಂತ.
ಸ್ವಲ್ಪ ಜಾಗ.
ಅದು ಹಾಲು ಮೊಸರು.
ಯಾಕ ತಿಂತೀಯ? ಚಕ ಮುಕ್ಳಕೊಂಡ್ ಕುಂದ್ರಮ್ಮ.
ಆ ಪ್ಲೇಟ್ ತುಂಬ.
ಪ್ಲೇಟ್ ಬೇಕು.
ಒಳಗಿಟ್ಟು ಬಂದ್ಲ.
ಅದ್ರ ನೀರು ಉಳಿಸ್ಕೊಂಡು ಏನ ಕಲಸ್ ಮಾಡಿದೇವ?
ಬೇಕನ್ರಿ ನೀರು?
ಹಾಂ, ಬೇಕು.
ಏ, ನೀರು ಬೇಕಂತ. ಅಷ್ಟೇನು ಗಡಬಡ ಓಡಾಡ್ಬೇಡ. ಹ್ಞೂ. ಸ್ವಲ್ಪ ಹಿಂದಕ್ಕೆ ಸರಿ ಚುಟ್ಟು.
ಓಂ ಬರೆಯತೈತೆ ಏನು ಪ್ಲೇಟ್ನ?
ನೋಡ್ರಿ ಫ್ರೆಂಡ್ಸ, ಇಷ್ಟು ತನಕ ನೋಡಿದ್ರಿ. ತಂಗಿನೇ ಈಗ ಸ್ವಾಮಿ ಪಾದ ಪೂಜೆದೆಲ್ಲನೂ ಕೂಡ ಮಾಡಿದ್ಲು ನೋಡ್ರಿ ರತ್ನ. ಹಾಗೆ ಸರುನು ಅವರು ಚಾನಲ್ದಾಗು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಳಕತ್ತಿದ್ದಾಳೆ. ಸೊ ನಿಮಗೆ ಕ್ಯೂರಿಯಾಸಿಟಿ ಹೆಚ್ಚಿರ್ಬೋದು, ನಮ್ಮ ಚಾನಲ್ದಾಗ ಯಾವ ಥರ ವಿಡಿಯೋ ಬರ್ತಾವೆ, ತಂಗಿ ಚಾನಲ್ದಾಗ ಯಾವ ಥರ ವಿಡಿಯೋ ಬರ್ತಾವೆ ಅಂತೇಳಿ. ಒಂದೇ ಮನ್ಯಾಗ ಸ್ವಲ್ಪ ನಾವು ಚೇಂಜಸ್ ಮಾಡಿ ವಿಡಿಯೋಗಳು ಮಾಡಾಕತ್ತೀವಿ. ನೋಡೋರ್ಗೆ ಯಾರಿಗೂ ಬೇಸರ ಆಗಬಾರ್ದು. ಇವಾಗ ನಾನು ಫಸ್ಟ್ ವೀಡಿಯೋ ಹಾಕಿದ್ನಂದ್ರೆ ಏ ಇಲ್ಲಿ ಬಿಡು ಅವ್ರ ಚಾನಲ್ದಾಗ ನೋಡಿಲ್ಲ ಅಂತ ಅನ್ಕೋಬಾರ್ದು. ಇಲ್ಲ ತಂಗಿ ಫಸ್ಟ್ ಹಾಕಿದ್ಲಂದ್ರೆ ಇಲ್ಲ ಸರ್ ಅವ್ರ ಚಾನಲ್ದಾಗ ನೋಡಿವಿ ಅಂತ ಅನ್ಕೋಬಾರ್ದು. ನಿಮ್ಗೆ ಸ್ವಲ್ಪ ನೋಡೋಕೆ ಡಿಫ್ರೆಂಟಾಗಿ ಕಾಣಿಸ್ಲಿ ಅಂತೇಳಿ ನಾವು ಪ್ಲೇಸ್ ಸ್ವಲ್ಪ ಚೇಂಜ್ ಮಾಡಿ, ಒಬ್ಬರು ಜೂಮ್ ವಿಡಿಯೋ ತೊಗೊಂಡ್ರೆ ಒಬ್ರು ಈ ಥರ ದೂರ ಹತ್ರ ನಿಂತು ಫುಲ್ ವಿಡಿಯೋ ಈ ಥರದೆಲ್ಲ ತೊಗೊಂಡು ವಿಡಿಯೋನ ಮಾಡಿದ್ದೀವಿ. ನಿಮ್ಗೆ ಗೊತ್ತಾಗ್ತಿರ್ಬೋದು, ತಂಗಿಗೂ ಈಗ ಪಾಪು ಆಗೈತಿ ಬಾಣಂತಿ. ಇವಾಗ ಆಲ್ರೆಡಿ ಈಗ ಎರಡರಾಗ ಬಿದ್ದೈತಿ ನೋಡಿರಿ ಡಿಲೆವರಿಯಾಗಿ. ಸೊ ಸ್ವಲ್ಪ ಲೇಟಾಗಿ ವಿಡಿಯೋ ಹಾಕಕತ್ತಿದ್ದೇವಲ್ಲ, ತಿಂಗಳೊಳಗನೆ ಬಾಣಂತಿ ಹಸಿ ಕೂಸು ಅಂತೇಳಿ, ಮತ್ತು ಇರಲಿ ಸ್ವಲ್ಪ ದಿನ ಫೇಸ್ ರಿವೀಲ್ ಮಾಡಬಾರ್ದು ಅಂತೇಳಿ ನಾವು ಸರು ಫೇಸ್ ವಿಡಿಯೋ ಮಾಡಿರಲಿಲ್ಲ. ಇವಾಗ ನಿನ್ನೆಯಿಂದ ಆಕಿನೂ ಮತ್ತು ಫೇಸ್ ವಿಡಿಯೋ ಮಾಡತ್ತಿದ್ದಾಳೆ. ನೀವು ನೋಡಿರ್ಬೋದು ಅವ್ರ ಚಾನಲ್ದಾಗ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ ಸಪೋರ್ಟ್ ಮಾಡಿರಿ. ಸಿದ್ಧಾರ್ಥ ಫ್ಯಾಮಿಲಿ ಅಂತ ಹೇಳಿ ಐತಿ ತಂಗಿ ಚಾನಲ. ಇವರು ರಾಮಗಿರಿ ಮಠದವರು ಫ್ರೆಂಡ್ಸ, ಇವ್ರು ಸ್ವಾಮಿಯರು ಅಂತೇಳಿ ಕೇಸಿ ಅವ್ರು ಬರ್ಲಕ್ಕಾಗಿರಲಿಲ್ಲ. ಮತ್ತು ಅವ್ರ ಮನೆಯಿಂದ ಇಬ್ಬರು ಸ್ವಾಮಿಯರು ಬಂದಾರ ನೋಡ್ರಿ. ತಂಗಿನೂ ಕೂಡ ಈಗ ಪಾದ ಪೂಜೆದೆಲ್ಲ ಮಾಡಿದ್ಲು. ಈಗ ಲಿಂಗ ಕಟ್ಟೋದಂತೇಳಿ ಫ್ರೆಂಡ್ಸ ಅದು ನಡ್ದೈತೆ ನೋಡ್ರಿ. ಈಗ ಪೀಠ್ಗ ಅಂತ ಕೇಸ್ ಕಟ್ತಾರಪ್ಪ, ನನಗೆ ಪೂರ ಪಕ್ಕ ಅಷ್ಟು ಗೊತ್ತಿಲ್ಲ. ಎಲ್ಲ ನಮ್ಮ ಮಕ್ಳಿಗೂ ಮಾಡಿದಾರೆ, ಬಟ್ ಆ ಟೈಮ್ದಾಗ ಸ್ವಲ್ಪ ನೆನಪಿರ್ತಿ. ಈಗ ಭಾಳ ದಿನ ವರ್ಷನೇ ಆದವಲ್ಲ, ಹಂಗಂತ ಅಷ್ಟೊಂದು ನೆನಪಿಲ್ಲ. ನಾನು ಕೂಡ ಇರಲಿಲ್ಲ, ಸ್ವಲ್ಪ ಕಡೆ ಅಡ್ಗೆ ಒಳಗೆ ಬ್ಯುಸಿ ಇದ್ದೆ. ಅಡ್ಗಿದ್ದೆಲ್ಲನೂ ಉಸ್ತುವಾರಿ ನಾನೇ ತೊಗೊಂಡಿದ್ನಂತಲೇ ಹೇಳ್ಬೋದು. ಸೊ ನೋಡಿರ್ತೀರಿ ನೀವು ವಿಡಿಯೋದೊಳಗೆ, ಅರ್ಜೆಂಟ್ನೊಳಗನೆ ಇಷ್ಟಿಷ್ಟೆಲ್ಲ ಮಾಡ್ಕೊಂಡೀವಿ. ನಾನು ಅಲ್ಲಿದ್ದು ಇರೋ ಕಾರಣದಿಂದಾಗಿ ಮತ್ತು ಭಾಗ್ಯಗೆ ಹೇಳಿದ್ನೆಲ್ಲ, ಚಂದ ಮಾಡ್ಯಾಳ ನೋಡ್ರಿ ವಿಡಿಯೋನ. ಸೊ ನೀವು ನಮ್ಮ ಮನೆ ಹೋಮ್ ಟೂರ್ ಮಾಡಂದ್ರಿ, ನಂಗೆ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ ಡೀಟೇಲಾಗಿ. ಅಂದ್ರೆ ಮೊದಲಿದ್ದಾಗಿನ್ಕಿನ ಈಗ ಮಮ್ಮಿ ಸ್ವಲ್ಪ ಚೇಂಜಸ್ ಮಾಡಿರ್ದಾಳ. ಹಾಗೆ ನಮ್ಮವ್ವ 4-5 ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾಳೆ ಮನೆ. ಆ ಮನೆ ಎಷ್ಟು ಹೈಟ್ ಐತೆ ನೋಡ್ರಿ, ಅದ್ರಷ್ಟೇ ರೊಕ್ಕ ಹಾಕ್ಯಾಳ ಅಂತ ಹೇಳ್ತೀನಿ. ಈಗ ಅದು ಒಳ್ಳೆ ಮಳ್ಳೆ ಈಗ ಹಳೆ ಮನೆ ಬಿಚ್ಚೋದು ಮತ್ತು ಏನಾದರೂ ಇಂಪ್ರೂವ್ ಮಾಡೋದು, ಬಿಚ್ಚೋದು ಮತ್ತು ಏನಾದರೂ ಇಂಪ್ರೂವ್ ಮಾಡೋದು, ಅಷ್ಟು ರೊಕ್ಕಿನ್ಯಾಗ ನೆಲದ್ಲಿಂದನೇ ಕಟ್ಟಿಸಿ ಮಸ್ತಾಗಿ ಮನೆ ಮಾಡ್ಕೊಬೋದಾಗಿತ್ತು. ತಲೆ ಓಡಿಲ್ಲ ನೋಡಿರಿ ಮಮ್ಮಿಗೇನು. ಸೊ ಏನು ಮಾಡ್ತೀರಿ, ಯಾಕಂದ್ರೆ ಎಲ್ಲದಕ್ಕೂ ಆಕಿನೂ ಒಬ್ಬೇಕಿನೇ, ರೊಕ್ಕನೂ ಆಕಿನೇ ಹಾಕ್ಬೇಕು, ಎಲ್ಲರೂ ವಿಚಾರನೂ ತಾನೇ ಮಾಡಬೇಕು. ಹಾಗಾಗಿ ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗೆ ಮಾಡಿದ. ಬಟ್ ಮೊದಲಿಂದದ್ದು ಮನೆ ಭಾಳ ಅನುಕೂಲ ಇತ್ತು.
ಬಟ್ ಇವಾಗ ಮೊದ್ಲಿನ ಮನೆ ಕಟ್ಸಿದ್ರೆ ಅನುಕೂಲ ಆಗಂಗೆ ಕಟ್ಟಿಸ್ಬೇಕು ಮೊದ್ಲಿನ್ಕಿನ. ಬಟ್ ಮಮ್ಮಿಗೆ ಅಷ್ಟು ತಲೆ ಓಡಿಲ್ಲ, ಎಲ್ಲದ್ರೊಳಗೂ ಮಾಡ್ತಾರೆ. ಬಟ್ ಮನೆ ವಿಷಯದೊಳಗೆ ಮಮ್ಮಿಗೆ ನನಗೆ ಸ್ವಲ್ಪ ಯಾವಾಗಲೂ ಇದು ಆಗೇ ಆಗ್ತದೆ ವಾದ. ಮೊದಲಿದ್ದ ಬೇಷಿತ್ತು, ನೀನು ಇದ್ದಿದ್ದು ಮನೆ ಹಂಡ ಹೊಂಡ ಮಾಡಿ ಹಿಂಗೆ ಮಾಡಿಟ್ಟು ಹಂಗೆ ಹಿಂಗೆ ಅಂತೇಳಿ. ಯಾಕಂದ್ರೆ ಡಬಲ್ ಬೆಡ್ರೂಮ್ ಥರ ಮನೆ ಇತ್ತು ನಮ್ಮದು, ಭಾಳ ಚಂದ ಇತ್ತು ರೀ ಫ್ರೆಂಡ್ಸ. ನಾವು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಯಾಕಂದ್ರೆ ನೋಡಿರ್ತೀರಿ ನೀವು, ಆ ಮನೆಕಿನ್ನ ಮುಂಚೆಗೆ 2 ಸರಿ ಬಿಚ್ಚಿ ಕಟ್ಟ್ಯಾರ. ಅದನ್ನು ನಾನು ಭಾಳ ಮಿಸ್ ಮಾಡ್ಕೋತೀನಿ. ನೋಡೋಣ, ಯಾವುದಾದ್ರೂ ಫೋಟೋದೊಳಗೆ ಹಳೆ ಮನೆ ಇತ್ತಂದ್ರೆ ನಿಮ್ಮ ಜೊತೆಗೆ ನಾನು ತೋರಿಸ್ತೀನಿ. ಈಗ ಅವ್ರೀಗ ಪಿಟ್ಕ ಅಂತ ನಾನು ಅನ್ಕೋತೀನಿ. ಅವ್ರೀಗ ಪಾಪುಗದೆಲ್ಲ ಕಟ್ಟುತ್ತಾರೆ ರೀ. ಈ ವಿಡಿಯೋ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಈ ವಿಡಿಯೋ ನಿಮ್ಗೆ ಚೂರಾದ್ರೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹಾಗೆ ಲೈಕ್ ಕೊಟ್ಬಿಡ್ರಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಪದ್ಧತಿ ಮಾಡ್ತಾರೆ. ಬಟ್ ನಮ್ಮ ಸೈಡ ಈ ಥರ ನೋಡ್ರಿ. ಅದು ನಮ್ಮ ಸೈಡ್ ಅಂದ್ರೂ ಒಬ್ಬೊಬ್ರು ಮನ್ಯಾಗ ಒಂದೊಂದು ಥರ ಮಾಡ್ಕೊತ ಬಂದಿರ್ತಾರೆ, ಯಾವುದೇ ಒಂದು ಹಿರಿಯರ ಕಾಲದಿಂದ. ಸೊ ಹಾಗಾಗಿ ನಮ್ಮ ಮನ್ಯಾಗ ನಮ್ಮವ್ವ ಹಾಕಿದಂಥ ಇದು ಪಾಯಿಂಟ್ ನೋಡಿರಿ.
ಹ್ಞೂ ಬಿಡ್, ಈಗ ಒಂದು 15 ನಿಮಿಷ ಸಾಕು ನೋಡು. ಚಿಕ್ಕಮ್ಮರು ಒಂದು ತೊಟ್ಟದಾಗ ಹಾಕಾವಿದ್ವು ಅಂತ ಮತ್ತ ಬಿಟ್ಟು ಬಂದಾವ. ಬರ್ರಿ. ಹೆಸರ
ಖುಷಿನ ಕಡೆ ತಲೆ ಕಡೆ
ರಾಮ ಕುಂಡಡಿ, ರಾಮ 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 ರಾಮ.
ಶ್ರೀರಾಮ್.
ಚಂದ ಐತಿಲ್ಲ ಕುಂಡಡಿ? ಯಾಕ
ಕುಂಕುಮ
ಇಬ್ರು ಹಿಡ್ದಾರ ಇಲ್ಲಿ.
ಮಾಡಕತ್ತಾಳ?
ಏ, ಪೊಸಿಷನ್ ಚೇಂಜ್ ಕರ್, ದೋಗ ಸೇಮ್ ಕರ್ ಮಕ್ಕ.
ಮತ್ ಈಗ ಇಬ್ಬರು ಒಂದ ತಲೆ ಮಾಡ್ತಾರ, ಹೆಂಗ್
ಹಂಗಲ್ಲ, ಒಬ್ರು ಈ ಕಡೆ ಮರೆಗೆ ಒಬ್ರು ಈ ಕಡೆ ಮರೆ ಮಾಡಿದ್ರೆ ಬೇರೆ. ನೀ ಆ ಕಡೆ ಹೋಗು ಚುಟ್ಟಿ, ಜಗಲಿ ಮೂಲಿಗೆ ಹೋಗಿ.
ಜಾಗ ಅತ್ತೆ ಆಗುತ್ತಲ್ಲ ಇಲ್ಲಿ.
ಏನ್ ಪಜ್ಜಿತಿ ಬಂತವ ಇದಂತ.
ಇನ್ನ ಸುಮ್ಮ ಕೊಳ್ಳಿಗೆ ಹಾಕಿರ್ತೇನೆ ರೀ, ವರ್ಷದ ಕಾಲಿಗೆ ಕಟ್ಬೇಕು ನೋಡಿ.
ಯಾಕ?
ವರ್ಷ.
ಹಾಂ, ಅದು ಕೊಳ್ಳ ಕಟ್ಟಕ್ಕೆ ವರ್ಷದ ಕಾಲಿಗೆ ಆ ಕಡೆ ತಲೆ ಮಾಡಿ ಹಾಕ್ತಿರಲ್ಲ, ಆ ಕಡೆ ತಾಲಿ ಕಟ್ಬಿಡೋದು.
ಒಬ್ಬಾಕಿ ಲಾಗಿಸ್ತೀನಿ ನಾ, ಸುಮ್ ಹೊಡಿತಿತ್ತು ಈಗ ಅದು ಅಂದ್ರೆ ಇದೊಂದು. ನಾಳೆಗೆ ನಮ್ದು
ಅಯ್ಯೋ, ಅವನ್ನೆಲ್ಲ ಉಚ್ಚಬೇಕಾಗಿತ್ತು.
ಏನು?
ಅಂಗಿ ಚಡ್ಡಿ.
ಏನೇನೇನೇನು ನಡೀತದೆ ನಡೀತದೆ.
ಆಕಿನ್ ಮೊನ್ನೆ ಬಂದಿದ್ ಮೆಸೇಜ್ ನಂಗೆ ಇವತ್ತು ಬಂದೈತಿ.
ಮೊದ್ಲೇ ಲಾಡ್ಕಕ್ಕೆ.
ಇದನ್ನ ವರ್ಷದ ಕಾಲಿಗೆ ಕಟ್ಬೇಕು ನೋಡ್ರಿ. ಇದು ಪೀಠ ಕೊಳ್ಳ ಕಟ್ಟಕ್ಕೆ ಬರಂಗ ಹಿಂಗೆ ಹೆಸರು ಇಡುತನ ಕೊಳ್ಳಾಗಿರ್ಲಿ ಅಷ್ಟೇ.
ಹ್ಞೂ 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 ಇಲ್ಲ ಗೊತ್ತು. ಹ್ಞೂ ಗಂಟೆ ಹಾಕಿಬಿಡಿ ನೀನಿಂದ.
ಆಮೇಲೆ ಏ ಬ್ಯಾಡ ಬ್ಯಾಡ, ಅಲ್ಲೇ ಖಾಲಿ ಕಟ್ಬಿಟ್ರಿ.
ಹ್ಞೂ ಹ್ಞೂ
ಕಮಾಯಿ ಮತ್ತೆ.
ಈಗ ಹೆಸರು ಇಡುತ್ತ.
ಬೇಕಾ ಮುಂದೆ ಬೇಕಾದ್ರೆ ಸಂತಿ ಮಾಡಿ ಏ ನಡೀತದ ಇಷ್ಟೇ ಇರುತ್ತೆ, ಏನಾಗಲ್ಲ.
ಈಗ ಹೆಸರಿಡತನ ಕೊಳ್ಳ ಕಟ್ಟಿಬಿಡು, ಕಟ್ತಾನ ತಮ್ಮ. ಈಗ ಮತ್ತೆ ಅವ ಹೇಳುದು ಮನಗ್ಸುದು, ಅವು ಗಂಗಿ ಹಾಕೋದು.
ಆ ತೆಗೆದಿಟ್ಟು ಹಾಕ್ರಿ ಮತ್ತೆ ನಡೀತದ, ಏನಾಗಲ್ಲ.
ಹ್ಞೂ ಹ್ಞೂ
ಒಳ್ಳೆ ತೊಟ್ಟಲ್ದಾಗ ಹಾಕೋ ಮುಂದೆ ತೊಗೊಂಬಂದ್ಬಿಡ್ರಿ, ನಡೀತದೆ.
ಹ್ಞೂ ಹ್ಞೂ
ಇಂಥವ್ರು ಅಲ್ಲೇ ಹೊರಗೆ ಇಟ್ಬಿಡ್ರಿ.
ಹ್ಞೂ
ನನಗೆ 14 15 10 ಒಟ್ಟು ಏನೂ ಇಲ್ಲ ಅನ್ಸುತ್ತೆ ಅಕ್ಕ.
ಸರಿ ಅಮ್ಮ.
20ರ ಮ್ಯಾಗ ಬಂದ್ರೆ ಖುಷಿ ಬಾ.
ಯಾಕೆ ಯಾಕೆ
ಚಿನ್ನು ಹಂಗ ಶಾಂತ ಅದನ್ನ ಹಂಗ.
ಹುಡುಗರು ಹೊಸ ಬಟ್ಟೆ ಹಾಕ್ತಿರಲ್ಲ, ಹಾಕ್ರಿ.
ಕಷ್ಟ ಐತಲ್ಲ ಈಗ, ಹೇಳು, ಕಷ್ಟ ಇಲ್ಲ ಮೊದಲು ಕಷ್ಟ ಪಡ್ತಿದ್ದಿಲ್ಲ ನಾನು. ಅಲ್ಲಿ ಚಪಾತಿ ಇದ್ನಲ್ಲಿಡು, ಆ ಚಪಾತಿ ಬರ್ತಾ ಚಪಾತಿ ನಡತ್ತ ನೀ ಬರಾಕತ್ತಿಲ್ಲ ಅಲ್ಲಿ. ಪಾಪ ಅವರೆಲ್ಲ ಹೆಂಗ ಕುಂತಿರ್ತಾರೆ ಫ್ರೆಂಡ್ಸ್, ನಮ್ಮಿಂದ ಅವ್ರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗತೈತಿ. ಏ ಕ್ಯಾಮ್ರಾ ಆನ್ ಮಾಡ ನಂಗೆ ಹೇಳವ, ನಾನು ಅಂತ ಹೇಳಕತ್ತಾಳ ಅಕ್ಕ, ಅದಕ್ಕೆ ಅನ್ನಕತ್ತೀನಿ ನಾನು. ಅವ್ರಿಬ್ರು ಈಗ ಚಪಾತಿ ಲಟ್ಟಿಸ್ಕೊಡಕತ್ತಾರ್ರಿ. ನಾ ಏನೈತಿ ಬೇಸಾಕತ್ತಿ ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾಗಿಲ್ರಿ
ನಾ ಹಿಂಗ ದಿನ ಮಾಡಿದ್ನ ನನ್ ಸೊಂಟ ನೋವು.
ಆ?
ನಾ ಹಿಂಗ ದಿನ ರೊಟ್ಟಿ ಮಾಡಿದ್ನ ಸೊಂಟ ನೋವು.
ಸೊಂಟ ಆಗುತ್ತಾ?
ಇಟ್ಟು ಇಟ್ಕೋತೀನಿ, ಬುಡ್ಕೊಂಡ್ ಮಣಿ ಇಟ್ಕೊಂಡ್ಬಿಡ್ತೀನಿ.
ಇಷ್ಟು ಮಂದಿ ಮನೆ ಹೆಣ್ಮಕ್ಳು ಅದೀರಿ, ಒಬ್ಬರನ್ನು ಹೊರಗ್ ಕರ್ದಿಲ್ಲ ನಾವು. ನಾವು ಅಷ್ಟು ಮಾಡೀವಿ ಇಷ್ಟು ದೊಡ್ಡ ಅಡಿಗೆನ. ಆಮೇಲೆಲ್ಲ ತೋರಿಸ್ತೀನಿ ನಾನು ಏನೇನ್ ಟೇಸ್ಟ್ ಹೆಂಗ ಐತಂತೆ ಬೀಗ್ರ ಹೇಳ್ಬೇಕು. ಓಕೆ ರೀ ಫ್ರೆಂಡ್ಸ್, ಏನ ಬೀಗ್ರ ಹೊಂಟ್ರಂತ. ಮೇನ್ ನಮ್ಮ ಅತ್ತಿ ಬಂದಾಳ, ಅತ್ತಿ ಅವ್ರ ತವ್ರ ತಂಗಿ ಮನೆಗೆ ಹೋಗಿದ್ರಂತ, ಹಂಗಾಗಿ ಅವ್ರ ಆ ಕಡೆಯಿಂದ ಈ ಕಡೆ ಬಂದಾರ. ಉದಾರ ಎಲ್ಲಾರು ಈಗ ಹೊಂಟ್ರಂತ, ಗಾಡಿ ಹತ್ತಾರ, ಫೋನ್ ಬಂದೈತ್ರಿ. ಸೊ ಹಂಗೆ ಗದ್ದಲ ಗದ್ದಲ, ನಮ್ಮ ವಿಡಿಯೋನು ಕೂಡ ಚಾಲು ಐತ್ರಿ. ಸೊ ಮತ್ತೆ ಸಿಗೋಣ.